ವೆಲ್ಕಮ್ ಟು ಸುಕುಮ್ ಅಡುಗೆ ಮನೆ ಇವತ್ತು ನಾನು ಬಿಸಿ ಬಿಸಿ ಅನ್ನೋ ಜೊತೆ ಮಾವಿನಕಾಯಿ ಸಾರು ಮಾಡೋದನ್ನು ಹೇಳ್ತಾ ಇದ್ದೀನಿ ಇವಾಗ ಮಾವಿನಕಾಯಿ ಸೀಸನ್ ಅಲ್ವಾ ಹಾಗಾಗಿ ಇವತ್ತು ನಾನು ಬಿಸಿ ಬಿಸಿ ಅನ್ನೋ ಜೊತೆ ಮಾವಿನಕಾಯಿ ಸಾಂಬಾರು ಯಾವ ಥರ ಮಾಡೋದಂತ ಹೇಳ್ತಾ ಇದ್ದೀನಿ ನೋಡೋಣ ಬನ್ನಿ ಮೊದಲು ನಾನಿಲ್ಲಿ ಒಂದು ಮಾವಿನಕಾಯಿನ ತಗೊಂಡು ಇದನ್ನು ನೀಟಾಗಿ ಸಿಪ್ಪೆ ತಕ್ಕೋಬೇಕು ಈ ಥರ ಸಿಪ್ಪೆ ತಗೊಂಡಿದ ಮೇಲೆ ಪೂರ್ತಿಯಾಗಿ ಮಾವಿನಕಾಯಿ ಏನೈತಲ್ಲ ಅದನ್ನು ಸಿಪ್ಪೆ ತಕೋಣ ನೋಡಿ ಮಾವಿನಕಾಯಿ ಸೀಜನ್ ಇದ್ರಾಗ ಮಾತ್ರ ನಾವು ಈ ಥರ ಸಾಂಬಾರು ಮಾಡ್ಕೋಕ್ಕಾಗುತ್ತೆ ನೋಡಿ ಈ ಥರ ಪೂರ್ತಿಯಾಗಿ ಸಿಪ್ಪೆ ಮೇಲೆ ಇದನ್ನು ತುರ್ಕೋಬೇಕಾಗತ್ತೆ ತುರಿಯ ಮಣಿಯಿಂದ ಈ ಥರ ತುರಿದ್ಬಿಟ್ಟು ಇಟ್ಕೊಳ್ಳೋಣ ನೋಡಿ ಇಲ್ಲಿ ನಮ್ಗೆ ಮಾವಿನಕಾಯಿ ಈ ಥರ ತುರಿದು ಇಟ್ಕೋಬೇಕಾಗತ್ತೆ ಇವಾಗ ನೆಕ್ಸ್ಟ್ ನಾನು ಇಲ್ಲಿ ಮಸಾಲ ರೆಡಿ ಮಾಡ್ಕೋತಾಯಿದ್ದೀನಿ ಮಸಾಲೆಗೆ ಅರ್ಧ ಟೀ ಸ್ಪೂನಷ್ಟು ಮೆಂತೆ ಹಾಕ್ತಾಯಿದ್ದೀನಿ ಹಾಗೆ ಎರಡು ಟೀ ಸ್ಪೂನಷ್ಟು ಇಲ್ಲಿ ಜೀರಿಗೆ ಹಾಕೋತಾ ಇದ್ದೀನಿ ಹಾಗೆ ಒಂದು ಟೀ ಸ್ಪೂನಷ್ಟು ನಾನಿಲ್ಲಿ ಮೆಣಸು ಹಾಕೋತಾ ಇದ್ದೀನಿ ಅದರ ಜೊತೆನೇ ನಾನಿಲ್ಲಿ ಮೂರು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಧನಿಯಾ ಹಾಕೋತಾ ಇದ್ದೀನಿ ಆಮೇಲೆ ಒಂದೆರಡು ಟೀ ಸ್ಪೂನಷ್ಟು ನಾನಿಲ್ಲಿ ಬಿಳಿ ಎಳು ಹಾಕ್ಕೊಂಡಿದ್ದೀನಿ ಬಿಳಿ ಎಳು ಹಾಕ್ಕೊಂಡಿದ್ಮೇಲೆ ಒಂದಿಷ್ಟು ನಾನಿಲ್ಲಿ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ ಹಾಕಿದ ಮೇಲೆ ಇದನ್ನೆಲ್ಲ ನಾನು ಸಣ್ಣ ಉರಿಯಲ್ಲಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ ನೋಡಿ ಉರಿ ತುಂಬ ಸಣ್ಣಗಿಟ್ಟು ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ ಇಲ್ಲಾಂದ್ರೆ ಸೀದೋಗೋ ಚಾನ್ಸಸ್ ಇರುತ್ತೆ ಹಾಗಾಗಿ ಸಣ್ಣ ಉರಿಯಲ್ಲಿ ಮಸಾಲೆ ಎಲ್ಲ ನೀಟಾಗಿ ಹುರ್ಕೊಳ್ಳೋಣ ನೋಡಿ ಮಸಾಲೆ ಅಂತ ಸ್ಮೆಲ್ ಬರ್ತಾಯಿದೆ ಈ ಥರ ಮಸಾಲೆ ಎಲ್ಲ ಹುರ್ಕೊಂಡಿದ್ಮೇಲೆ ಇದನ್ನು ನಾವು ಸ್ವಲ್ಪ ಬಿಡಬೇಕಾಗತ್ತೆ ತಣ್ಣಗಾದ್ಮೇಲೆ ಏನೈತಲ್ಲ ಇದನ್ನು ನಾವು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಪೌಡರ್ ಮಾಡ್ಕೋಬೇಕಾಗತ್ತೆ ನೋಡಿ ಈ ಥರ ಆರಿದ ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ನಾನಿಲ್ಲಿ ಪೌಡರ್ ಮಾಡ ಇಟ್ಕೊಬೇಕಾಗುತ್ತೆ ಈ ಥರ ಮಸಾಲೆ ಹಾಕೋದ್ರಿಂದ ಸಾರು ತುಂಬಾ ಟೇಸ್ಟ್ ಆಗಿರುತ್ತೆ ಇದನ್ನು ನೋಡಿ ಈ ಥರ ನಾನು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ ಇದಕ್ಕೆ ನಾನು ಒಗ್ಗರಣೆ ಇದ್ದೀನಿ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ತುಪ್ಪ ಇದ್ದೀನಿ ತುಪ್ಪ ಹಾಕಿದ ಮೇಲೆ ತುಪ್ಪ ಕರಗಿದ ಮೇಲೆ ಇದಕ್ಕೆ ನಾನು ಒಂದು ಸ್ವಲ್ಪ ಸಾಸುಬೆ ಹಾಕ್ತಾಯಿದ್ದೀನಿ ಸಾಸಿವೆ ಸ್ವಲ್ಪ ಚಟಪಟ ಅಂದಮೇಲೆ ಜೀರಿಗೆ ಹಾಕೋತಾ ಇದ್ದೀನಿ ಜೀರಿಗೆ ಹಾಕಿದ ಮೇಲೆ ಜೀರಿಗೆ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ನಾನಿಲ್ಲಿ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ ಹಾಗೆ ಒಂದೆರಡು ಒಣ ಮೆಣಸಿನ್ಕಾಯಿ ಒಗ್ಗರಣೆ ಇದ್ದೀನಿ ನೋಡಿ ಈ ಥರ ಹಾಕಿ ಕೈಯಾರ್ಸ್ಕೊಂಡಿದ್ಮೇಲೆ ಇದಕ್ಕೇನೈತಲ್ಲ ನಾವೇನು ಹಸಿ ಶುಂಠಿ ಸಣ್ಣಗೆ ತಳ್ಳ ಕಟ್ ಮಾಡಿರುವ ಪೀಸನ್ನು ಇದ್ರ ಜೊತೆ ಸೇರಿಸ್ಕೊಂಡು ಹಸಿ ಶುಂಠಿ ಸ್ವಲ್ಪ ಹಸಿ ಸ್ಮೆಲ್ ಹೋಲಿ ಅಲ್ಲಿವರೆಗೂ ನಾವು ಇದನ್ನ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ ಫ್ರೈ ಮಾಡ್ಕೊಂಡಿದ್ಮೇಲೆ ಆಮೇಲೆ ನಾವು ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಹಿಂಗೆ ಹಾಕೋತಾ ಇದ್ದೀನಿ ಹಿಂಗೆ ಹಾಕ್ಕೊಂಡಿದ್ಮೇಲೆ ನಾವೇನು ತುರ್ದಿಟ್ಕೊಂಡಿರ್ತೇವಲ್ಲ ಮಾವಿನಕಾಯಿ ಅದನ್ನು ಇದನ್ನು ಚೆನ್ನಾಗಿ ನಾವೇನು ತುಪ್ಪ ಒಗ್ಗರಣೆ ಹಾಕಿರ್ತೇವಲ್ಲ ಅದ್ರ ಜೊತೆ ಚೆನ್ನಾಗಿ ನಾ ಇದು ಹಸಿ ಇದು ಹೋಗೋವರೆಗೂ ನಾವು ಕೈಸ್ಕೊಬೇಕಾಗತ್ತೆ ಒಂದು ಐದು ನಿಮಿಷ ಇದನ್ನು ಚೆನ್ನಾಗಿ ನಾವು ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ಫ್ರೈ ಮಾಡ್ಕೊಳ್ಳೋಣ ನೋಡಿ ಈ ಥರ ಸ್ವಲ್ಪ ನಮ್ಗೆ ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ ಅಲ್ಲಿವರೆಗೂ ಸ್ವಲ್ಪ ಮೀಡಿಯಮ್ ಊರಿಯಲ್ಲಿ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ ಇದು ಅನ್ನ ಜೊತೆ ತುಂಬಾ ಸಾಂಬಾರು ಚೆನ್ನಾಗಿರುತ್ತೆ ಹುಳಿ ಹುಳಿಯಾಗಿ ನಮ್ಗೆ ಒಂದು ಸಲ ನಮ್ಮ ಮಾವಿನ ಕಸಿಗೆ ಸೀಸನ್ ಇದ್ದಾಗ ಈ ಥರ ಒಂದು ಸಲನಾದರೂ ನಾವು ಸಾಂಬಾರು ಮಾಡ್ಕೋಬೋದು ನಾವು ಯಾವ ಕಪ್ ಮಾವಿನಕಾಯಿ ತೊಗೊಂಡಿರ್ತಲ್ಲ ಅದೇ ಕಪ್ಪಲ್ಲೇ ಎರಡು ಕಪ್ನಷ್ಟು ಇಲ್ಲಿ ನೀರು ಇದ್ದೀನಿ ನೀರು ಹಾಕಿ ಸ್ವಲ್ಪ ನಾವು ಇದನ್ನು ಕುದಿಸ್ಕೋಬೇಕಾಗತ್ತೆ ನೋಡಿ ಈ ಥರ ಸ್ವಲ್ಪ ಕುದಿಸ್ಕೊಂಡಿದ್ಮೇಲೆ ಒಂದು ಎರಡು ಹಸಿ ಮೆಣಸಿನ್ಕಾಯಿನ ಉದ್ದುದ್ದಾಗಿ ಹೆಚ್ಚಿಬಿಟ್ಟು ಖಾರ ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ ಈ ಥರ ಹಾಕ್ಕೊಂಡಿದ್ಮೇಲೆ ನಾವೇನು ಪೌಡ್ರ್ ಮಸಾಲ ಪೌಡ್ರ್ ಮಾಡ್ಕೊಂಡಿರ್ತವಲ್ಲ ಆ ಪೌಡರನ್ನು ಹಾಕಿದ ಮೇಲೆ ಸ್ವಲ್ಪ ಕೈಸ್ಕೊಳ ಕೈಯಾಡ್ಸ್ಕೊಂಡು ಇದು ಸ್ವಲ್ಪ ಪೌ ಮಸಾಲ ಅದ್ರ ಜೊತೆ ಚೆನ್ನಾಗಿ ಹೊಂದ್ಕೋಬೇಕು ಮಾವಿನ ಕೈಯನ್ನು ತುರ್ದು ಹಾಕಿರ್ತೀವಲ್ಲ ಚೆನ್ನಾಗಿ ಮಸಾಲೆ ಹೊಂದುವಂಗೆ ನಾವು ಚೆನ್ನಾಗಿ ಕೈಯಾಡ್ಸ್ಕೊಂಡು ಸ್ವಲ್ಪ ಕುದಿಸ್ ಇದಕ್ಕೆ ಸಣ್ಣಗೆ ಕೊಬ್ಬರಿ ಏನಿರ್ತಲ್ಲ ಅದನ್ನ ಸ್ವಲ್ಪ ರುಬ್ಬಿಬಿಟ್ಟು ಹಸಿ ಕೊಬ್ಬರಿ ಹಾಕ್ಕೊಳ್ಳೋಣ ಇದ್ರ ಜೊತೆ ಹಸಿ ಕೊಬ್ಬರಿ ಹಾಕ್ಕೊಂಡಿದ್ಮೇಲೆ ಇದನ್ನ ಸ್ವಲ್ಪ ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ಮೇಲೆ ಹಸಿ ಕೊಬ್ಬರಿನೂ ಅದ್ರ ಜೊತೆ ಚೆನ್ನಾಗಿ ಸ್ವಲ್ಪ ಹೊಂದೋಂಗೆ ನಾವು ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ ಇದು ಮಾವಿನಕಾಯಿ ಸಾಂಬಾರು ತುಂಬಾ ರುಚಿಯಾಗಿರುತ್ತೆ ಇದ್ರ ಜೊತೆ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ನಷ್ಟು ನಾನಿಲ್ಲಿ ಅರಿಶಿಣ ಪುಡಿ ಹಾಕ್ಕೋತಾ ಇದ್ದೀನಿ ಅರಶಿಣ ಪುಡಿ ಹಾಕಿದ ಮೇಲೆ ಒಂದು ಸ್ವಲ್ಪ ಕುದಿಸ್ಕೊಳ್ಳೋಣ ಇದು ಈ ಥರ ಕುದ್ದಿದ ಮೇಲೆ ನಾ ಇನ್ನೂ ಎರಡು ಕಪ್ ನೀರು ಹಾಕ್ತಾಯಿದ್ದೀನಿ ಒಟ್ಟು ನಾನು ನಾನು ಇಲ್ಲಿ ನಾಲ್ಕು ಕಪ್ ನೀರು ಹಾಕ್ಕೊತಾ ಇದ್ದೀನಿ ನಿಮ್ಗೆ ನೀರು ಎಷ್ಟು ಬೇಕೋ ಅಷ್ಟು ಹೆಚ್ಚು ಕಡಿಮೆ ಮಾಡ್ಕೊಬೋದು ನಿಮ್ಗೆ ಸ್ವಲ್ಪ ಗಟ್ಟಿ ಬೇಕಂದ್ರೆ ಇಷ್ಟು ಹಾಕ್ಕೊಳ್ಳಿ ಇಲ್ಲ ಸ್ವಲ್ಪ ನಮ್ಗೆ ಸಾಂಬಾರು ತಿಳಿಯಾಗಿರ್ಬೇಕಂದ್ರೆ ಇನ್ನೂ ಒಂದು ಕಪ್ನಷ್ಟು ನೀರು ಹಾಕ್ಕೋಬೋದು ನೋಡಿ ನಾನಿಲ್ಲಿ ಒಟ್ಟು ನಾಲ್ಕು ಕಪ್ ನೀರು ಹಾಕಿದ್ದೀನಿ ನೀರು ಹಾಕಿದ ಮೇಲೆ ಇದಕ್ಕೆ ಒಂದು ಸ್ವಲ್ಪ ನಾನಿಲ್ಲಿ ಯಾಕಂದ್ರೆ ಮಾವಿನಕಾಯಿ ಹುಳಿ ಇರುತ್ತಲ್ಲ ಹಾಗಾಗಿ ಒಂದಿಷ್ಟು ನಾನಿಲ್ಲಿ ಬೆಲ್ಲ ಹಾಕ್ಕೋತಾ ಇದ್ದೀನಿ ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕರಗಿಸ್ಕೊಳ್ಳೋಣ ಇದು ನಾವು ನೀರು ಹಾಕಿದ ಮೇಲೆ ಇದು ಒಂದು ಎರಡು ಕುದಿಯಷ್ಟು ಚೆನ್ನಾಗಿ ಕುದಿಬೇಕಾಗತ್ತೆ ಅಂದ್ರೆ ನಮ್ಗೆ ಸಾಂಬಾರು ಅನ್ನೋದು ರೆಡಿ ಆಗುತ್ತೆ ನೋಡಿ ಈ ಥರ ಒಂದು ಸಲ ಮಾಡಿಕೊಂಡ್ರೆ ಇದು ಹುಳಿ ಉಪ್ಪು ಖಾರ ಎಲ್ಲ ಹಾಕಿರ್ತೀವಲ್ಲ ಸ್ವಲ್ಪ ಬಾಯಿ ಕಟ್ಟಂಗಾದರೂ ತುಂಬಾ ಇದು ನಾರಿಗೆಗೆ ರುಚಿ ಕೊಡುತ್ತೆ ಈ ಥರ ಸಾಂಬಾರು ಒಂದು ಸಲ ಮಾಡ್ಕೊಂಡು ನೋಡಿ ಇದಕ್ಕೆ ರುಚಿಗೆ ತಕ್ಕಷ್ಟು ನಾನು ಇಲ್ಲಿ ಉಪ್ಪು ಹಾಕೋತಾ ಇದ್ದೀನಿ ಉಪ್ಪು ಹಾಕ್ಕೊಂಡಿದ್ಮೇಲೆ ಇದನ್ನು ಚೆನ್ನಾಗಿ ಒಂದೆರಡು ಕುದಿ ನಾವು ಇಲ್ಲಿ ಕುದಿಸ್ಕೋಬೇಕಾಗತ್ತೆ ಇದು ಕುದ್ದಷ್ಟು ಇದರಲ್ಲಿ ಹೋಳಿ ಎಲ್ಲ ಬಿಟ್ಕೊಂಡು ನಮ್ಗೆ ಸಾಂಬಾರು ತುಂಬಾ ಟೇಸ್ಟ್ ಆಗಿರುತ್ತೆ ಇವಾಗ ಸ್ವಲ್ಪ ಉಪ್ಪು ಖಾರ ಏನಾದರೂ ಬೇಕಿದ್ದರೆ ಮತ್ತೆ ಆ್ಯಡ್ ಮಾಡ್ಕೋಬೋದು ಚೆಕ್ ಮಾಡ್ಕೊಂಬಿಟ್ಟು ಇದು ಬಿಸಿ ಬಿಸಿ ಅನ್ನೋ ಜೊತೆ ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು ಸಲ ಟ್ರೈ ಮಾಡಿ ನೋಡಿ ಇದು ಯಾವ ಥರ ನಿಮ್ಗೆ ಟೇಸ್ಟ್ ಬಂದಿದೆ ಅಂತ ಕಾಮೆಂಟ್ ಮಾಡ್ಬೋದು ಈ ಥರ ಚೆನ್ನಾಗಿ ಒಂದೆರಡು ಕುದಿ ಕುದಿಸ್ಕೊಂಡಿದ್ಮೇಲೆ ಇವಾಗ ನಮ್ಗೆ ಆಲ್ಮೋಸ್ಟ್ ಮಾವಿನಕಾಯಿ ಸಾಂಬಾರ್ನೋದು ರೆಡಿ ಆಗ್ತಾ ಬಂತು ಇವಾಗ ಇದಕ್ಕೆ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿದರೆ ನೋಡಿಲಿ ಮಾವಿನಕಾಯಿ ಸಾಂಬಾರನದು ರೆಡಿ ಆಯಿತು ಈ ಥರ ಮಾಡಿಕೊಂಡು ಒಂದು ಸಲ ಟ್ರೈ ಮಾಡಿ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಇವಾಗ ನೋಡಿ ಬಿಸಿ ಅನ್ನ ಜೊತೆ ನಾವಿಲ್ಲಿ ಒಂದೆರಡು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡ್ಬಿಟ್ಟು ಅದ್ರ ಜೊತೆ ನಾವು ಏನು ಸಾಂಬಾರು ಮಾಡಿರ್ತೀವಲ್ಲ ಆ ಸಾಂಬಾರನ್ನ ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅನ್ನ ಜೊತೆ ಟೇಸ್ಟ್ ಮಾಡ್ಬೋದು ಈ ಥರ ಬಿಸಿ ಬಿಸಿ ಅನ್ನ ಜೊತೆ ಸಲ ಮಾಡ್ಕೊಂಡು ನೋಡಿ ತುಂಬಾ ಚೆನ್ನಾಗಿ ಬಂದಿದೆ ಥ್ಯಾಂಕ್ ಯು ಫಾರ್ ವಾಚಿಂಗ್